ಶ್ರೀಮತಿ ಸುಮಂಗಲ ಜಿ ಸಂಗಾವಿ ಅಂತ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಇಲ್ಲಿ ಒಂದು ನನ್ನ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಕಾರ್ಯಕ್ರಮ ಅಪ್ಪ ಮೆಮೋರಿಯಲ್ ಹಾಲ್, ದಿನಾಂಕ 9 ಮಾರ್ಚ್ 2025ರಂದು ನಾವು ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲಾದ ಗುಲ್ಬರ್ಗಾ ಜಿಲ್ಲೆಯಲ್ಲಿ ರಾಜ್ಯ ಮಟ್ಟದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ನಮ್ಮ ಸಂಘ ಅನ್ನೋದು ಈ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ NGO ಸಂಘ ಆಗಿದೆ. ಈ ಮೊದಲು ಎಲ್ಲೂ ಇರಲಿಲ್ಲ ಇದು. ಇದೇ ಪ್ರಥಮ ಬಾರಿಗೆ ನಮ್ಮ ಒಂದು ಜಿಲ್ಲೆಯಲ್ಲಿ ಹಮ್ಮಿಕೊಂಡು ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮವನ್ನು ಮಾಡುತ್ತಾ ಇರೋದು ನಮ್ಮೆಲ್ಲರಿಗೂ ಬಹಳ ಬಹಳ ಸಂತೋಷ, ಖುಷಿ ತಂದಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಬೇರೆ ಬೇರೆ ಜಿಲ್ಲೆಗಳಿಂದ ಮಹಿಳಾ ಸಂಘಟನೆಯ ಒಂದು ಸಂಘದ ಸದಸ್ಯರು, ಪದಾಧಿಕಾರಿಗಳು ಹಾಗೂ ಎಲ್ಲ ಆಸಕ್ತ ನನ್ನ ಸಹೋದರಿಯರು ಎಲ್ಲರೂ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ನಾವು ಮಹಿಳಾ ಸಬಲೀಕರಣ, ಮಹಿಳೆಯರು ಏನು ಕಮ್ಮಿ ಇಲ್ಲ, ನಾವು ಎಲ್ಲದರಲ್ಲಿ ಮುಂದುವರಿತೇವೆ, ನಮ್ಮ ಮುಂದಿನ ಪೀಳಿಗೆಗೆ ಒಂದು ದಾರಿಯಾಗಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಕಾರ್ಯಕ್ರಮದ ಪ್ರಯುಕ್ತ ನಾವು ಗುಲ್ಬರ್ಗ ಜಿಲ್ಲೆ, ನಮ್ಮ ಜಿಲ್ಲೆಗೆ ಎಲ್ಲರೂ ಹಿಂದುಳಿದ ಜಿಲ್ಲೆ ಹಾಗೆ ಹೀಗೆ ಅಂತಾರೆ. ಆದರೆ ನಾವು ಹಿಂದುಳಿದ ಜಿಲ್ಲೆ ಅವಾಗಿದ್ವಿ. ಈಗ ಎಲ್ಲ ಕ್ಷೇತ್ರದಲ್ಲಿ ವಿವಿಧ ಹಂತಗಳಲ್ಲಿ ನಾವು ಮುಂದುವರೆದಿದ್ದೇವೆ. ಅದಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಾವು ಏನು ಹೆಣ್ಮಕ್ಕಳು ಏನು ಕಡಿಮೆ ಅಲ್ಲ, ಎಲ್ಲ ಕ್ಷೇತ್ರದಲ್ಲಿ ಮುಂದುವರಿದ್ದೇವೆ. ಈಗ ಹೆಣ್ಣು ಮಕ್ಕಳು ಕೂಡ ಅಂತರಿಕ್ಷವನ್ನು ಹೋಗ್ತಾ ಇದ್ದಾರೆ, ಮೇಲೆ ಹೋಗಿ ಬಂದಿದ್ದಾರೆ. ಉದಾಹರಣೆಗೆ ಕಲ್ಪನಾ ಚಾವ್ಲಾ, ಸುನೀತಾ ವಿಲಿಯಮ್ಸ್, ಹೀಗೆ ಮೊದಲು ಈ ಕಾಲದಲ್ಲಿ ಅಂತಲ್ಲ, ಮೊದಲಿಂದಲಿಂದಲೂ ಹಿಂದಿನ ಕಾಲದಿಂದಲೂ ಈಗ ಅದೇ ರೀತಿಯಾಗಿ ಇವಾಗಲೂ ನಾವು ಏನು ಕಮ್ಮಿ ಇಲ್ಲ ಅಂತ ನಾವು ಬೇರೆ ಬೇರೆ ಕಾರ್ಯಕ್ರಮಗಳ ಮೂಲಕ ಈ ಒಂದು ಕಾರ್ಯಕ್ರಮದಲ್ಲಿ ತೋರಿಸಿ ಕೊಡ್ತಾ ಇದ್ದೇವೆ.
ಮೇಡಮ್,
ಹಿಂದಿನ ದಿನ ಸರ್ ನಾವು ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ ಹಾಗೂ ಸುಭದ್ರ ರೇಖೆಗಳು ಎನ್ನುವ ಸುಭದ್ರ ರೇಖೆ ಎನ್ನುವ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡ್ತಾ ಇದ್ದೇವೆ. ಅದು ಕೂಡ ನಮ್ಮ ಪದಾಧಿಕಾರಿಯಾದ ಶ್ರೀಮತಿ ಸುಭದ್ರಮ್ಮ ಮೇಡಮ್ ಅವರು ಕೂಡ ಸ್ವರಚಿತ ರಚನೆ ಮಾಡಿದ್ದಾರೆ. ಇದು ನಮಗೆ ಒಂದು ಹೆಮ್ಮೆಯ ಸಂಗತಿ. ಹಾಗೆಯೇ ವಿವಿಧ ಕ್ಷೇತ್ರಗಳಲ್ಲಿ ಸರ್ಕಾರಿ ಹಾಗೂ ಅರೆ ಸರ್ಕಾರಿ, ಖಾಸಗಿ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ನಮ್ಮ ಒಂದು ಸಂಘದ ವತಿಯಿಂದ ಪ್ರೋತ್ಸಾಹದಾಯಕವಾಗಿ ಒಂದು ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ನಾವು ಸಂಪೂರ್ಣವಾಗಿ ಅವರ ಸಾಧನೆ, ಹಾಗೂ ಅವರು ಮಾಡಿದಂಥ ಸೇವೆಯನ್ನು ಗುರುತಿಸಿ ಪ್ರೋತ್ಸಾಹದಾಯಕವಾಗಿ ಈ ಒಂದು ಪ್ರಶಸ್ತಿಯನ್ನು, ರಾಣಿ ಅಬ್ಬಕ್ಕ ದೇವಿ ಎನ್ನುವ ಒಂದು ಪ್ರಶಸ್ತಿಯನ್ನು ಅವರಿಗೆ ಕೊಡ್ತಾ ಇದ್ದೇವೆ. ಈ ಪ್ರಶಸ್ತಿಯಲ್ಲಿ ಕೇವಲ ನಾವು ಮಹಿಳೆಯರಿಗಷ್ಟೇ ಕೊಟ್ಟಿಲ್ಲ. ಈ ಪ್ರಶಸ್ತಿ ಪಡೆದವರಲ್ಲಿ, ಸಾಧಕರಲ್ಲಿ ಪುರುಷರು ಕೂಡ ಇದ್ದಾರೆ. ಅಂದರೆ ನಾವು ಪುರುಷರಿಗೇನು ನಾವು ಅನ್ಯಥಾ ಭಾವಿಸ್ತಾ ಇಲ್ಲ, ಎಲ್ಲರೂ ಸಮಾನರೇ. ನಮ್ಮ ಒಂದು ವೇದಿಕೆ ಪರವಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇದರಲ್ಲಿ ಹೆಚ್ಚಿನ ಜನಸಂಖ್ಯೆಯಿಂದ, ಹೆಚ್ಚಿನ ಒಂದು ಇದರಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಬೇಕೆಂದು ತಮ್ಮಲ್ಲಿ ಇದು SP ವೃತ್ತದಿಂದ, ಅಂದರೆ ತಿಮ್ಮಾಪುರಿ ವೃತ್ತದಿಂದ ಜಗತ್ವರೆಗೂ ಇದೆ ಸರ್.
ಕಾರ್ಯಕ್ರಮ.